ನಮಸ್ಕಾರ ಎಲ್ರಿಗೂ. ಇವತ್ತು ನಮ್ಮ tuition ನ್ಯಾಗ ಒಂದು ಪ್ಯಾಸೇಜ್ ಬರೋದು, ಅದ್ರಾಗೆ ಒಂದಿಷ್ಟು ಕ್ವಶನ್ ಕೊಟ್ಟಿದ್ದೆ ನಾನು. ಅಬ್ದುಲ್ ಕಲಾಂ ಅವ್ರ ಜೀವನ ಚರಿತ್ರೆ ಬಗ್ಗೆ ಕೊಟ್ಟಿದ್ದೆ.
ನನ್ನ ಹೆಸರು ವಿದ್ಯಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಸ್ಕೂಲ ಹೆಸರು ಶ್ರೀ ನಿತ್ಯಾನಂದ ಸ್ವಾಮಿ. ಅಬ್ದುಲ್ ಕಲಾಂರವರು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು ಜೈನುಲಬ್ದೀನ, ತಾಯಿ ಆಶಿಯಮ್ಮ ಅನ್ನುವರ ಮಡಿಲಲ್ಲಿ ಅಕ್ಟೋಬರ್ 15, 1931 ಜನಿಸಿದರು. ಕಲಾಂರವರ ಪೂರ್ಣ ಹೆಸರು ಅವುಲ್ ಫಕೀರ ಜೈನುಲಬ್ದೀನ. ಇವರು ಶ್ರೇಷ್ಠ ಅಂತರಿಕ್ಷಯಾನ ವಿಜ್ಞಾನಿಯಾಗಿದ್ದರು. 1997ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರಕಿತು. ಭಾರತದ 11ನೆಯ ರಾಷ್ಟ್ರಪತಿಯಾಗಿ 2002ರಲ್ಲಿ ಆಯ್ಕೆಯಾದರು. 27 ಜುಲೈ 2015ರಲ್ಲಿ ನಿಧನರಾದರು.
ಗುಡ್.
ಕಲಾಂ ಅವರ ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನಿಸಿದರು.
ಜೋರ್ಸೆ.
ಇವರ ತಂದೆ ಹೆಸರು ಜೈನುಲಾಬ್ದೀನ್, ತಾಯಿ ಆಶಿಯಮ್ಮ ಅನ್ನುವರ ಮಡಿಲಿನಲ್ಲಿ ಅಕ್ಟೋಬರ್ 15, 1931 ಜನಿಸಿದರು. ಕಲಾಂರವರ ಪೂರ್ಣ ಹೆಸರು ಅವುಲ್ ಫಕೀರ್ ಜೈನುಲಾಬ್ದೀನ್.
ಇನ್ನೂ ಜೋರಾಗಿ ಓದಬೇಕು.
ಇವರು ಶ್ರೇಷ್ಠ ಅಂತರಿಕ್ಷಯಾನ ವಿಜ್ಞಾನಿಯಾಗಿದ್ದರು. 1997ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರಕಿತು. ಭಾರತದ 11ನೇ ರಾಷ್ಟ್ರಪತಿಯಾಗಿ 2002ರಲ್ಲಿ ಆಯ್ಕೆಯಾದರು. 27 ಜುಲೈ 2015ರಲ್ಲಿ ನಿಧನರಾದರು.
ತಮಿಳುನಾಡಿನ ರಾಮೇಶ್ವರಂನಲ್ಲಿ ಜನಿಸಿದರು. ಇವರ ತಂದೆಯ ಜೈನುಲಾಬ್ದೀನ್, ತಾಯಿ ಆಶಿಯಮ್ಮ ಅನ್ನುವರ ಮಡಿಲಲ್ಲಿ ಅಕ್ಟೋಬರ್ 15, 1931 ಜನಿಸಿದರು.
ಜೋರಾಗ.
ಕಲಾಂರವರ ಪೂರ್ಣ ಹೆಸರು ಅವುಲ್ ಫಕೀರ್ ಜೈನುಲಾಬ್ದೀನ್. ಇವರು ಶ್ರೇಷ್ಠ ಅಂತರಿಕ್ಷಯಾನ ವಿಜ್ಞಾನಿಯಾಗಿದ್ದರು. 1997ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರಕಿತು. ಭಾರತದ 11ನೇ ರಾಷ್ಟ್ರಪತಿಯಾಗಿ
2000
2002ರಲ್ಲಿ ಆಯ್ಕೆಯಾದರು. 27 ಜುಲೈ 2015ರಲ್ಲಿ ನಿಧನರಾದರು.
ಚಿನ್ಮಯ್.
My name is Chandu. I am studying in second standard. The name of my school is New Oxford International School. Abdul Kalam ಅವರ ತಮಿಳುನಾಡಿನ ತಂದೆಯ ಹೆಸರು ಜೈ.
ಮೇಲಿಂದು ತಮಿಳುನಾಡಿನ ರಾಮೇಶ್ವರ್ನಲ್ಲಿ.
ರಾಮೇಶ್ವರದಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು ಜೈನ್ ಲಾಬ್ದೀನ್, ತಾಯಿ ಆಶಿಯುಮ್ಮ ಅನ್ನುವರು ಮಡಿಲಲ್ಲಿ ಅಕ್ಟೋಬರ್ 15, 1931.
1931 ಅನ್ಬೇಕು.
1931 ಜನಿಸಿದರು. ಕಲಾಂರವರ ಕಲಾಂರವರ ಪೂರ್ಣ ಹೆಸರು ಅವುಲ್ ಫಕೀರ್ ಜೈನುಲಬ್ದೀನ್.
ಕಲಾಂ.
ಇವರು ಶ್ರೇಷ್ಠ ಅಂತರಿಕ್ಷಯಾನ ವಿಜ್ಞಾನಿದರು.
ವಿಜ್ಞಾನಿಯಾಗಿದ್ದರು.
1997ರಲ್ಲಿ ಭಾರತ ರತ್ನ ಪ್ರಶಸ್ತಿ ದೊರಕಿತು. ಭಾರತದ 11ನೇ ರಾಷ್ಟ್ರಪತಿಯಾಗಿ 2002ರಲ್ಲಿ ಆಯ್ಕೆ ಆದರು. 27 ಜುಲೈ 2015ರಲ್ಲಿ ನಿಧನಿಸಿದರು.
ನಿಧನರಾದರು.
ನಿಧನರಾದರು.
ಕಲಾಂರವರ ಪೂರ್ಣ ಹೆಸರೇನು?
ಅವುಲ್ ಫಕೀರ ಜೈನುಲಬ್ದೀನ.
Good, sit down.
ಕಲಾಂರವರ ತಂದೆ ತಾಯಿ ಹೆಸರೇನು?
Pavan.
Kalam ಅವರ ತಂದೆ ತಾಯಿ ಜೈನುಲಬ್ದೀನ್, ತಾಯಿ ಆಶಿಯಮ್ಮ.
Good, sit down.
ಕಲಾಂರವರ ಜನ್ಮಸ್ಥಳ, ಯಾವಾಗ ಜನಿಸಿದರು?
ಹಾಂ, ಚಂದು.
ಅಕ್ಟೋಬರ್ 15, 1931.
ಕಲಾಂರವರಿಗೆ ಭಾರತ ರತ್ನ ಪ್ರಶಸ್ತಿ ದೊರೆತಿದ್ದು ಯಾವಾಗ?
ಹಾಂ, ಭಾರತ ರತ್ನ ಪ್ರಶಸ್ತಿ ಯಾವಾಗ ಬಂತು ಅವರಿಗೆ?
1997ರಲ್ಲಿ.
ಗುಡ್.
ಕಲಾಂ ರವರ ಎಂತಹ ವಿಜ್ಞಾನಿಯಾಗಿದ್ದರು?
ಹಾಂ, ಸೋನಾಕ್ಷಿ.
ಅವರ ಅಂತರಿಕ್ಷೀಯ ವಿಜ್ಞಾನಿಯ 1900
ಹೇಳು.
ಭಾರತದ ಎಷ್ಟನೇ ರಾಷ್ಟ್ರಪತಿಯಾಗಿದ್ದರು?
ಖುಷಿ.
ಭಾರತದ 11ನೆಯ ರಾಷ್ಟ್ರಪತಿಯಾಗಿದ್ದರು.
ಹ್ಞೂ, ಹೇಳು. ಹಾಂ, ನೆಕ್ಸ್ಟ್.
ಭಾರತದ ರಾಷ್ಟ್ರಪತಿಯಾಗಿ ಯಾವಾಗ ಆಯ್ಕೆಗೊಂಡರು?
2002ರಲ್ಲಿ ಆಯ್ಕೆ ಅಂದರು.
ಆಯ್ಕೆ ಆದರು.
ಕಲಾಂರವರ ಯಾವಾಗ ನಿಧನರಾಗಿದ್ದರು?
27 ಜೂನ್
ಜುಲೈ.
15.
ಹೇಳು.
ಜುಲೈ 2015.
ರಲ್ಲಿ ನಿಧನ.
ಕಲಾಂರವರು ಯಾವಾಗ ನಿಧನರಾಗಿದ್ದರು?
22 ಜುಲೈ 2015ರಲ್ಲಿ ನಿಧನರಾದರು.
ಗುಡ್. ಮಡಿಲು ಪದದ ಸಮಾನಾರ್ಥಕ ಪದ.
ಹೊಟ್ಟೆ. ಹೊಟ್ಟೆ.
ಹಾಂ.
ಶ್ರೇಷ್ಠ ಪದದ ವಿರುದ್ಧಾರ್ಥಕ ಪದ.
ಹೇಳು. Very good.
Very very good.
ಎಲ್ಲ.
ಹೇಳು.
ಎಲ್ಲರೂ
ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹೇಳು ವಿದ್ಯಾಕ್ಕ.
ನಂಗೆ ಬರಲ್ಲ.
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಗುಡ್. ಬರೆದಿದ್ದು ಬೋರ್ಡ್ ಮೇಲೆ ನೀಟಾಗಿ ಕಾಣ್ತಿಲ್ಲ ಅಂಥೇಳಿ ಅದಕ್ಕೆ ನಾನು ನನ್ನ ಸ್ಟೂಡೆಂಟ್ ಬರೆದಿರೋದು ಅದನ್ನು ವಿಡಿಯೋನ ಇದ್ರಾಗ ಶೇರ್ ಮಾಡತ್ತೀನಿ. ಈ ಕವಿ ಕಲಾಂ ಅವ್ರ ಪರಿಚಯ ಬರೆದು ಅದರಲ್ಲಿ 10 ಕ್ವಶನ್ಸ್ ಕೊಟ್ಟಿದ್ದೆ. 10 ಕ್ವಶನಲ್ಲಿ ಇರೋದು ಕ್ವಶನ್ ಆ್ಯಂಡ್ ಆನ್ಸರ್ ಎರಡು ಬರೆದಿದ್ಲು ಅವಳು. ಅದನ್ನು ಲಾಸ್ಟಿಗೆ ಶೇರ್ ಮಾಡತ್ತೀನಿ. ಅಂದ್ರೆ ಅದು ನಾನು ಬರೆದಿರೋದು ಲೈಟಿನ ಬೆಳಕಿಗೆ ನೀಟಾಗಿ ಕಾಣಿಸ್ಲಿಲ್ಲ. ಅದಕ್ಕೆ ಯಾರಿಗಾದರೂ ಯೂಸ್ ಆದರೆ ಆಗುತ್ತೆ ಅಂಥೇಳಿ ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.